ನಮಸ್ತೆ. ನನ್ನ ಜೊತೆಗೆ ಯೋಗ ನಿದ್ರಾಭ್ಯಾಸ ಮಾಡ್ಲಿಕ್ಕೆ ಆರಂಭ ಮಾಡುವವರು ಬಹಳಷ್ಟು ಸಾರಿ ಒಂದು ಮಾತು ಹೇಳ್ತಾರೆ, ನಾನು ಎಷ್ಟೊಂದು ದಿವಸದಿಂದ ಇದು ಅಭ್ಯಾಸ ಮಾಡ್ತಿದ್ದೀನಿ, ಆದ್ರೆ ನನಗೆ ಅಷ್ಟೆಲ್ಲ ಚೆನ್ನಾಗಿ ವಿಶ್ರಾಂತಿ ಬರೋದಿಲ್ಲ ಅಂತ. ಇದು ಯೋಗ ನಿದ್ರೆಗಷ್ಟೇ ಅಲ್ಲ, ಎಲ್ಲಾ ರೀತಿಯ ಸಾಧನೆಗೂ ಅಪ್ಲಿಕೇಬಲ್. ಇದಕ್ಕೆ ಕಾರಣ ಏನು ಗೊತ್ತಾ? ನಾವು ಯಾವ ಸಾಧನೆಯನ್ನ ಮಾಡಬೇಕು ಆ ಸಾಧನೆಯನ್ನ ಬರೀ ವೈಯಕ್ತಿಕವಾಗಿ ನನ್ನ ಸಾಧನೆ ಅಂತ ತಗೊಳಕ್ ಆಗೋದಿಲ್ಲ. ಬದಲಿಗೆ ನಾವು ಪ್ರತಿ ಸಾರಿ ಯೋಗ ನಿದ್ರಾಭ್ಯಾಸ ಮಾಡುವಾಗ ನಾವು ಯೋಗ ನಿದ್ರೆಯ ಬಗ್ಗೆ ನಮ್ಮ ಮನಸ್ಸು ಅಥವಾ ಆತ್ಮ ಹೆಚ್ಚು ಫೋಕಸ್ ಮಾಡುವ ತರಹ ಆಗ್ಬೇಕಂದ್ರೆ ನಾವು ಅಂತಹ ಸಂಘದಲ್ಲಿರ್ಬೇಕು. ಅಂದ್ರೆ ಯಾರು ಪ್ರತಿ ದಿವಸ ಯೋಗ ನಿದ್ರೆಯನ್ನ ಅಭ್ಯಾಸ ಮಾಡಿಕೊಳ್ಳುವುದಕ್ಕೋಸ್ಕರನೇ ಒಂದಷ್ಟು ಸಮಯ ಕೊಡ್ತಾರೋ, ಯೋಗ ನಿದ್ರೆಗೆ ಬದುಕಿನಲ್ಲಿ ಒಂದಷ್ಟು ಪ್ರಾಮುಖ್ಯತೆಯನ್ನು ಕೊಡ್ತಾರೋ ಅಂತಹವರ ಸಂಘದಲ್ಲಿ ಇರಬೇಕು. ನಮ್ಮ ಮನಸ್ಸು ಯಾವಾಗಲೂ ಈ ಸುತ್ತಮುತ್ತಲ ವಾತಾವರಣದ ಒಂದು ಪ್ರಾಡಕ್ಟ್ ಇದ್ದ ಹಾಗೆ. ಅಂದ್ರೆ ನಾವು ಎಷ್ಟು ಶಾಂತಿ, ನೆಮ್ಮದಿ ಅಥವಾ ಪಾಸಿಟಿವ್ ಯಾವ ತರ ಯೋಚನೆಯಲ್ಲಿ ಬೇಕಾದ್ರೂ ಇರ್ಲಿ, ಒಂದ್ ಗಂಟೆ 2 ತಾಸು ಇಲ್ಲ ಒಂದ್ ದಿವ್ಸ ಅಂತಹ ವ್ಯಕ್ತಿಗಳ ಸಂಘದಲ್ಲಿ, ಅಂದ್ರೆ ತುಂಬಾ ನೆಗೆಟಿವ್ ಆಗಿರುವ ಗಡಿಬಿಡಿ, ಸ್ಟ್ರೆಸ್ಸು, ಒತ್ತಡ, ತುಂಬಾ ಕೋಪ, ಭಯ, ಇಂತಹ ವ್ಯಕ್ತಿಗಳ ಸಂಘದಲ್ಲಿದ್ರೆ, ಸ್ಪೆಷಲಿ ತುಂಬಾ ಜನ ಅದೇ ತರಹದವ್ರು ಇದ್ರೆ, ಅವರೆಲ್ಲರೂ ಸೇರಿ ನಿಮ್ಮಲ್ಲಿ ಖಂಡಿತ ಅದೇ ತರಹ ಭಾವನೆಯನ್ನ ಪ್ರವೋಕ್ ಮಾಡ್ತಾರೆ. ನೀವು ಯಾವ್ದನ್ನ ತುಂಬಾ ನೆಗ್ಲೆಕ್ಟ್, ಅದೇನ್ ಪರವಾಗಿಲ್ಲ ಅಂತ ಅಂದ್ಕೊಂಡಿರ್ತೀರಿ, ಅದನ್ನ ಅವ್ರು ತುಂಬಾ ಸೀರಿಯಸ್ ಮಾಡ್ತಾರೆ. ಉದಾಹರಣೆಗೆ ನಿಮ್ಗೇನೋ ಶರೀರದಲ್ಲಿ ಒಂದ್ ಸಣ್ಣ ಗಡ್ಡೆ ಬಂದಿದೆ ಅಂದ್ರೆ ಏನೋ ಅದೊಂದು ಸುಮ್ಮನೆ ಇರ್ತೀರಿ ನೀವು. ಆವಾಗ ಅವರೆಲ್ಲ ಸೇರಿ ಚೆಕ್ ಮಾಡಿಸ್ಬೋದು ಏನಿರ್ಬೋದು ಅಂತ ಹೇಳಿ, ಹೀಗಾಗಿತ್ತಂತೆ ಹಾಗಾಗಿತ್ತಂತೆ ಯಾವ್ಯಾವ್ದೋ ಕತೆಗಳನ್ನ ಹೇಳಿ ಆ ಗಡ್ಡೆ ಬಗ್ಗೆ ನೀವು ತುಂಬಾ ಸೀರಿಯಸ್ ಆಗುವ ಹಾಗೆ ಮಾಡ್ಬಿಡ್ತಾರೆ. ನಿಮ್ಗೆ ಯಾವಾಗಾದ್ರೂ ಈ ತರ ಅನುಭವ ಆಗಿದ್ರೆ ವಿಡಿಯೋದ ಕೆಳಗೆ ಕಾಮೆಂಟ್ ಮಾಡಿ, ಹೀಗಾಗತ್ತೆ ಹೌದು ಅಂತ. ಇದ್ಯಾಕೆ? ನಿಮ್ಮ ಭರವಸೆ ಇತ್ತಲ್ಲ, ನಿಮ್ ಭರವಸೆ ಹೊರಟೋಯಿತು. ಯಾಕೆ ಅಂದ್ರೆ ಭರವಸೆ ಇಲ್ಲದೆ ಇರುವ ಸಂಘದಲ್ಲಿ ಸೇರ್ಕೊಂಡಿದ್ರಿಂದ. ಹಾಗೇನೇನೆ ಯಾರು ಯೋಗ ನಿದ್ರಾಭ್ಯಾಸವನ್ನ ಅಥವಾ ಆಧ್ಯಾತ್ಮಿಕ ಸಾಧನೆಯನ್ನ ದಿವ್ಸ ದಿವ್ಸ ಅಳವಡಿಸಿಕೊಂಡಿರ್ತಾರೋ ಅಂತಹವರ ಸಂಘದಲ್ಲಿದ್ರೆ ಮಾತ್ರನೇ ನಮಗ ಅದ್ರ ಬಗ್ಗೆ ನಿಜವಾಗಿಯೂ ಜೆನ್ಯೂನ್ ಆಗಿದ್ದು, ಅಂದ್ರೆ ಆರ್ಟಿಫಿಷಿಯಲ್ ಆಗಿ ನಾವು ತಂದ್ಕೊಳ್ಳೋದಲ್ಲ, ಒಳಗಡೆಯಿಂದ ನಿಜವಾದ ಪ್ರಾಮಾಣಿಕವಾದ ಪ್ರೇಮ, ಶ್ರದ್ಧೆ ಬರುತ್ತೆ. ಅದಕ್ಕೆ ಒಂದು ಕನ್ಫರ್ಮ್ ಏನಂದ್ರೆ, ನಾನು ನಮ್ಮ ಯೋಗ ನಿದ್ರಾಭ್ಯಾಸದ ಸಾಧಕರ ತಂಡದಲ್ಲಿ ಬಹಳಷ್ಟು ಜನಕ್ಕೆ ನೋಡಿದ್ದೀನಿ. ಅವರಿಗೆ ಒಂದು ಸ್ವಲ್ಪನೇ ದಿವಸಕ್ಕೆ ಯೋಗ ನಿದ್ರಾಭ್ಯಾಸ ಮಾಡಿದ್ರಿಂದ ಏನು ಪ್ರಯೋಜನ ಬರದೇ ಇದ್ರು, ಯಾರು ಕಂಟಿನ್ಯೂಯಸ್ ಆಗಿ ಯಾವುದೋ ಒಂದು ಭರವಸೆಯಿಂದ ಉಳ್ಕೊಂಡು, ಅಂದ್ರೆ ಮತ್ತೆ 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 ಅದನ್ನ ಸಾಧನೆ ಮಾಡ್ಕೊಳ್ತಾ ಬಂದ್ರು, ಸ್ವಲ್ಪ ದಿವಸ ಆದ್ಮೇಲೆ ಅವ್ರಿಗೆ ಏನ್ ರಿಸಲ್ಟ್ ಎಕ್ಸ್ಪೆಕ್ಟ್ ಮಾಡಿದ್ರಲ್ಲ ಆ ತರದ ರಿಸಲ್ಟ್ ಬಂದಿದ್ದು ಎಕ್ಸಾಂಪಲ್ಸ್ ಸಾಕಷ್ಟು ನೋಡಿದ್ದೀನಿ. ಯಾಕೆ ಸಾಧ್ಯ ಆಯ್ತು ಅದು? ಯಾಕೆ ಅಂದ್ರೆ ಅವರು ಪ್ರತಿ ದಿವಸ ಈ ಸಂಘದ ಜೊತೆಗೆ ಸೇರ್ಕೊಳ್ತಾ ಇದ್ದಿದ್ರಿಂದ ಆಯ್ತು. ಆ ಕಮ್ಯುನಿಟಿ ಇರುತ್ತಲ್ಲ, ಅದರ ಪ್ರಭಾವ ಅಷ್ಟು ಜಾಸ್ತಿ ಇರುತ್ತೆ. ಇಲ್ಲದೆ ಇದ್ರೆ 4, 8, 6 ದಿವಸ ಆದ್ಮೇಲೆ ಏನ್ ಮಾಡುವವರು, ಓಹೋ ಇದರಿಂದ ಏನ್ ಪ್ರಯೋಜನ ಆಗ್ತಿಲ್ಲ ಅಂತ ಬಿಟ್ಬಿಡ್ತಾ ಇದ್ರು. ಯಾವಾಗ ಇದರಿಂದ ಪ್ರಯೋಜನ ಆಗದೆ ಇದ್ರು ಕೂಡ ಮತ್ತೆ ಮಾಡ್ಬೇಕು ಅನ್ನುವ ಇನ್ಸ್ಪಿರೇಷನ್ ಬರುತ್ತೆ ಅಂದ್ರೆ ಸಂಘದ ಜೊತೆಗಿದ್ರೆ ಮಾತ್ರ. ಸೊ ಹಾಗಾಗಿನೇ ನಾವು ಯೋಗ ನಿದ್ರಾ ಸಾಧಕರದ್ದೇ ಒಂದು ಸಂಘವನ್ನ ಮಾಡ್ಕೊಂಡಿದ್ದೀವಿ. ಈ ವಿಡಿಯೋ ರೆಕಾರ್ಡ್ ಮಾಡುವಾಗ ಸುಮಾರು 1400 ಜನರ ಒಂದು ದೊಡ್ಡ ಆನ್ಲೈನ್ ಟೀಮ್ ನಮ್ಮದು. ಅಂದ್ರೆ ಪ್ರತಿ ದಿವಸ ಒಂದು ಅರ್ಧ ಗಂಟೆ ಸೇರ್ಕೊಂಡು ಯೋಗ ನಿದ್ರಾಭ್ಯಾಸ ಮಾಡ್ತೀವಿ, ಇನ್ನು ಬೇರೆ ಬೇರೆ ವಿಷಯಗಳನ್ನೆಲ್ಲ ಡಿಸ್ಕಸ್ ಮಾಡ್ತೀವಿ. ಸೊ ಎಲ್ಲರಿಗೂ ಕೂಡ ಅವರವರದ್ದೇ ವೇಗದಲ್ಲಿ, ಕೆಲವರು ವೇಗವಾಗಿ ಮುನ್ನಡೆಯುವವರು ಇರ್ತಾರೆ. ಅಂದ್ರೆ ತುಂಬಾ ಬೇಗನೆ ತುಂಬಾ ಜಾಸ್ತಿ ಸಾಧನೆ ಆಗಿಬಿಡುತ್ತೆ ಅವರಿಗೆ. ಸಾಧನೆ ಅಂದ್ರೆ ಏನೋ ಒಂದು ವ್ಯಕ್ತಿತ್ವ ವಿಕಸನ, ಬದುಕಿನಲ್ಲಿ ತುಂಬಾ ಆಳವಾಗಿ ಬದಲಾವಣೆಯನ್ನು ತಂದ್ಕೊಳ್ಳೋದು. ಇನ್ ಕೆಲವರಿಗೆ ನಿಧಾನವಾಗಿ ಸಾಧನೆ ಆಗತ್ತೆ. ಆದ್ರೆ ಈ ಪ್ರವಾಹದ ಜೊತೆಗಿದ್ರೆ ಹೇಗಿರುತ್ತೆ ಗೊತ್ತಾ? ಕೆಲವು ಪ್ರವಾಹದಲ್ಲಿ ತುಂಬಾ ವೇಗವಾಗಿ ಹೋಗ್ತಾ ಇರುವಂತಹ ವಸ್ತುಗಳಿರುತ್ತೆ, ಇನ್ ಕೆಲವು ಆ ಕಡೆ ಈ ಕಡೆ ಓಡಾಡ್ಕೊಂಡು ನಿಧಾನಕ್ಕೆ ಹೋಗುತ್ತೆ. ಆದ್ರೆ ಎಲ್ಲದೂ ಕೂಡ ಪ್ರವಾಹದಲ್ಲಿ ಸೇರ್ಕೊಂಡ್ಮೇಲೆ ಮುಂದೆ ಹೋಗ್ತಾ ಇರುತ್ತೆ. ನಿಮ್ಮ ಬದುಕಿನಲ್ಲಿ ಕೂಡ ನಿಜವಾಗೂ ಆಳವಾದ ಬದಲಾವಣೆಗಳು ಬರಬೇಕು ಅಂದ್ರೆ ಅವಶ್ಯಕವಾಗಿ ಈ ಪರಿವಾರದ ಜೊತೆಗೆ ಬನ್ನಿ. ಮೊದಲು ಮನಃಶಾಂತಿಗಾಗಿ ಯೋಗ ನಿದ್ರಾ ಕಾರ್ಯಾಗಾರ ಅಂತ 3 ದಿವಸದ ಫ್ರೀ ಯೋಗ ನಿದ್ರಾ ಆನ್ಲೈನ್ ಪ್ರೋಗ್ರಾಮ್ ಇರುತ್ತೆ. ಅದ್ರ ಡೀಟೇಲ್ಸ್ ವಿಡಿಯೋದ ಕೆಳಗಡೆಗೆ ಡಿಸ್ಕ್ರಿಪ್ಷನ್ ಅಲ್ಲಿ ಇದೆ. ಅಲ್ಲಿಂದ ನೀವು ಜಾಯಿನ್ ಆದ್ರೆ ಯೋಗ ನಿದ್ರಾಭ್ಯಾಸದ ಒಂದು ಪರಿವಾರದ ಜೊತೆಗೆ ನೀವು ಬೆಳೆಯೋದಕ್ಕೆ ಅವಕಾಶವಾಗತ್ತೆ. ಧನ್ಯವಾದ. ತುಂಬಾ ಸಂತೋಷ ವಿಡಿಯೋ ನೋಡಿದ್ದಕ್ಕೆ. ನಮಸ್ತೆ.